ಓಮ್ನಿ కూడా వచ్చిందా?
ಎಲ್ಲ ಆಚೆ ಬನ್ರಿ, ಆಚೆ ಬನ್ರಿ ಎಲ್ಲರೂ.
ಆಚೆ ಬನ್ನಿ, ಆಚೆ ಬನ್ನಿ. Oh, Laya madam, what do you kitchen ಯಾವ ಅವತ್ತೊಳ ಪೀಚೆ ಗಾಡಿ ಫುಲ್ ಕಾಣಿಸ್ಬೇಕು. ఒకటే ఉండే దాంట్లో ఒకట్లా ఒకటే ఉండేది ఒకట్లా ఏమో తెలియదు. ఇంకేం చేస్తా చెప్పు.
లేవంటే లేవురా అది.
Stop, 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 stop. ಏ, ಇಲ್ಲಿ ನೋಡ್ರಿ.
ಟಾಟಾ ಟಾಟಾ, ನೀವು ಬರಬೇಡಿ, ನಾವು ಒಬ್ರು.
Happy journey you.
ಗಾಡಿ ಎಲ್ಲ ತೋರ್ಸೋಣ.
Hi, hi babies, hi, hi. ಓ, ಎಲ್ಲರೂ. ಅಚ್ಚು, ಹಾಯ್. ಅದು ನೋಡಿ, ನಿದ್ದೆ ಮೂಡಲಿದೆ. ಪ್ರೀತಮ್, ಏನದು ಸ್ಟ್ಯಾಚು? ಎಲ್ಲ ಕಂಫರ್ಟ್ ಕೂತಿದ್ರೆ ಎಲ್ಲರೂ? ನಮಗೆ ಲಾಸ್ಟ್ ಹಾಕ್ಬಿಟ್ರಾ? ಈ ಸರಿ ಒಂದು ಫ್ಯಾಮಿಲಿ ಮಿಸ್ ನಮ್ಮ ಜೊತೆಲಿ ಇಲ್ಲ. ಎಲ್ಲಾರು ಮಾಡಿ, ನಾವೇ ಮಾಡಿ. ಬೇಡ ಬೇಡ. ಮಾಡ್ರಿ ಮಾಡ್ರಿ ಮಾಡ್ರಿ. ಡ್ಯಾನ್ಸರ್. ಫೋಕಸ್.
ಏ ನಿಯರ್ ನಿಯರ್ ಬರ್ತಾ ಉಂಟು.
ತಿರ್ಗಾ ಇಲ್ಲೇ ಬಂತು, ತಿರ್ಗಾ ನಾವ್ ಇಲ್ಲೇ ಬರ್ಬೇಕು. ರಿವರ್ ರಾಫ್ಟಿಂಗ್ ಎಲ್ಲ ಇದೆ ಕೆರೆ.
ಅಟ್ಲೀಸ್ಟ್ ಈ ತರ ಆದ್ರೂ ನೀರಿದ್ರು ಓಕೆ. ಅಮ್ಮ, ಎಲ್ಲ ಬ್ರೇಕ್ಫಾಸ್ಟ್ ಬಂದ್ವಿ, ಟಯರ್ಡ್ ಆಗಿದೆ. ಸೊ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಆಮೇಲೆ Dandeli ಸೈಡು ಹೋಗೋಣ. ಇನ್ನು ಒಂದು 50 60 ಕಿಲೋಮೀಟರ್ಸ್ ಇದೆ. ಸೊ ಅಲ್ಲಿ ಹೋಗಿ ಆಮೇಲೆ ಮಾಡೋಣ. Day 2 travelling ಇದು. ಬ್ರೇಕ್ಫಾಸ್ಟ್ ಮಾಡೋ ವಿಡಿಯೋ ಮಾಡಿಲ್ಲ, ಸಾರಿ. ಸೊ ಜನ ಇದ್ದರು ಮಾರ್ನಿಂಗು. ಸೊ ಎಲ್ಲ ಆಯಿತು ಬ್ರೇಕ್ಫಾಸ್ಟು. ಈಗ ಹೊರಡೋಣ, ಟೈಮ್ ಆಯಿತು. ಇಲ್ಲೇನೋ ಒಂದೊಂದೇ ಹನಿ ಬೀಳ್ತಾ ಇದೆ, ಮಳೆ ಏನಿಲ್ಲ, ಬಟ್ ಅದು ಹನಿ ಬೀಳ್ತಾ ಇವಾಗ ಅನ್ನಿಸ್ತಾ ಇದೆ. ನೋಡೋಣ, ಇನ್ನು ಟೈಮ್ ಆಗೋಯ್ತು.
ಪ್ರೀತು ಬೇಡವಂತೆ ಅವನಿಗೆ.
ಸೊ ಹೊರಟ್ವಿ ಇವಾಗ, ಮತ್ತೆ ಹೋಗಿ ಬೇಗ ಮಾಡೋಣ.
ನೋಡ, ಲಿಫ್ಟ್ ಎಲ್ಲ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ, ಕಮ್ಮಿ ಇರುತ್ತೆ ನಿಂಗೆ.
ಇಲ್ಲ ಅಕ್ಕ, ಅಕ್ಕ ಇಲ್ಲ, ಕರ್ಕೊಂಡ್ ಬರತ್ ನಮ್ನ.
ಹಿಂಗೆ ತೊಳ್ಬೇಡ ಇಲ್ಲಿಂದಾನೆ ನಿಮ್ನ.
ಇದೇ ನೋಡಿ Dandeli. Music off Anu, music off.
ಏ, ಅಲ್ಲಿ ನೀರಾನೆ ನೋಡ್ರಿ, ನೀರಾನೆ ಅಲ್ಲಿ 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 ಅಲ್ಲಿ.
ಏ ಆಂಟಿ, ರಿವರ್ ರಾಫ್ಟಿಂಗ್ ಮತ್ತೆ ಇಲ್ಲೇ ಹೋಗ್ಬೇಕು.
ಏ ಮ್ಯೂಸಿಕ್ ಆಫ್ ಮಾಡಕ್ ಹೇಳು ಅವ್ನ್ಗೆ.
ಗೋ ಪ್ಲೇ, ಹೋಗ್ ಕೊಡ್ತಾರೆ ಹೋಗು. You play, friend ಮಾಡ್ಕೊಬೇಕು. ಹೋಗ ಮನೋಜ.
Hi guys, this ಏನಿದು?
ನೋಡಿದ್ರಾ?
ರೆಸಾರ್ಟ್. ರೆಸಾರ್ಟ್. ಏನ್ ರೆಸಾರ್ಟ್ ಇದು? ಅಲ್ಲ, ಇದು Dandeli resort.
ಅಲ್ಲ.
ಸೊ ನಾವಿಲ್ಲಿ ಸ್ಟೇ ಆಗಿದ್ದೀವಿ, ಲೇಟಾಗಿ ಬಂದಿದ್ದೀವಿ. ನಾಳೆ ಮಧ್ಯಾಹ್ನದವರೆಗೂ ಇಲ್ಲೇನೆ ಊಟ ತಿಂಡಿ ಎಲ್ಲ ಇಲ್ಲೇ. ಊಟ ಇವತ್ತು ಮಾಡಿಕೊಂಡು ಆಮೇಲೆ ಇಲ್ಲೊಂದು ಸ್ವಲ್ಪ ಗೇಮ್ಸ್ ಕವರಿಂಗ್ ಮಾಡಿ ನೈಟು ರೈನ್ ಡ್ಯಾನ್ಸ್ ಇದೆ, ಸ್ವಿಮ್ಮಿಂಗ್ ಪೂಲು, ಸ್ವಿಮ್ಮಿಂಗಲ್ಲೂ ಮ್ಯೂಸಿಕ್ ಇದೆ ಅನಿಸುತ್ತೆ ಮೇ ಬಿ. ಅದು ಮುಗಿಸ್ಕೊಂಡು ನೈಟ್ ಊಟ ಮುಗಿಸ್ಕೊಂಡು ನಾಳೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮುಗಿಸಿ ಆಮೇಲೆ ಮತ್ತೆ ಇನ್ನಷ್ಟು ಗೇಮ್ಸ್ ಇದೆ, ಕವರ್ ಮಾಡೋಣ ಬನ್ನಿ. ಏನೇನಿದೆ ಇದೆಲ್ಲ? ಟೆಂಟ್ ಹೌಸ್ ಅಮ್ಮೋನಿ.
ಹಾಂ, ಕಮಾಂಡೋ ಹೌಸ್ ನಮ್ದು ಈ ರೂಮು.
ಯಾವ್ದಿದಾ?
ಹಾಂ, 10 ಶೇರಿಂಗ್ ಮತ್ತು 5 ಶೇರಿಂಗ್.
ಓಕೆ, ಇದು ದೊಡ್ಡದು ಹಚ್ಚಿದ್ದು. 5 ಶೇರಿಂಗ್ ಅಲ್ಲಿ ಯಾರ್ಯಾರು?
ಬಾಯ್ಸ್ ಬಿಡೋಣ.
This is my room.
ಅತ್ತ ನಂಗೆ ರೀಲ್ಸ್
This is room, commando room. But open ಮಾಡಿದ್ಮೇಲೆ ತೋರಿಸ್ತೀವಿ. ತೋರಿಸ್ ಮನೆ ಇದು. ಓಪನ್ ಆದ್ಮೇಲೆ ತೋರಿಸ್ತೀವಿ. ಅದು ಇನ್ನ ಕ್ಲೀನಿಂಗ್ ನಡೀತಿದೆ ಅಂತ ಕ್ಲೋಸ್ ಮಾಡಿ ಇಟ್ಟಿದ್ದಾರೆ ಇವಾಗ ಪ್ರೆಸೆಂಟ್.
ಆಯ್ತು.
ಓ, ಇಲ್ಲಿ ಓಪನ್ ಆಯ್ತು ಬಾ. ಅದು ನಿಮ್ದೇ ಬಾಯ್ಸ್ ರೂಮ್.
ಅದಾ?
ಅದು ನಮ್ದು. ಜಾಸ್ತಿ ಲೇಡೀಸ್ ಇದೀವಲ್ಲ, ಅದು ನಮ್ದು. ಇದು ನಿಮ್ಗೆ.
ಬನ್ನಿ ಬನ್ನಿ, ಮಲ್ಕೊಳ್ಳಿ.
ಇದೊಂದು ರೂಮು, ಎರಡು ರೂಮ್ ಕೊಟ್ಟಿದ್ದಾರೆ. ಸೊ ಇದೊಂದು ಕಮಾಂಡೋ ರೂಮು, ಆಮೇಲೆ ಇನ್ನೊಂದು ದೊಡ್ಡದು.
ಇಲ್ಲ,
ಇದು 5 ಶೇರಿಂಗು, ಇನ್ನೊಂದು 10. 10.
ಊಟ ಬರಕ್ ಬರೋದಿಲ್ಲ ನೀನು?
ಪ್ರೀತಿಯಲ್ಲಿ
ಅಲ್ಲೇ ಇದ್ನಲ್ಲ.
ಅಲ್ಲಮ್ಮ.
ಜಂಪ್ ಮಾಡಿದ್ರು.
ದೊಡ್ಡದು.
ಅವ್ನು ವಿಡಿಯೋ ಮಾಡ್ತಾನೆ ಇದ್ದಾನೆ.
ಏನಿಲ್ಲ.
ಕೊಡಿಲಿ, ಇರು ಇರು, ಫುಲ್ ಹತ್ರ ಇಕ್ಕು, ಇನ್ನ ಮೊಬೈಲ್ ಹತ್ರ ಇಕ್ಕು, ಹೋಗು ಹೋಗು ಹೋಗು.
ಅದು ಏನು ಮಾಡಲ್ಲ ಗೊತ್ತಿಲ್ಲ.
ಏ, ದೊಡ್ಡಗೆ ಮಾಡಿದೀವಿ. ಅವ್ರಿಗೆಲ್ಲ ಒಂದು, ನಮ್ಮಿಬ್ರಿಗೊಂದು.
ಅದನ್ನೇನು ಹಂಗೆ ಬರುತ್ತೆ, ಸಾಕ್ ಬಿಡು, ಹೋಗೇ ಬಿಡ್ತಾ.
ಸೊ ಈಗೆಲ್ಲ ರೂಮಲ್ಲಿ ಲಗೇಜ್ ಇಟ್ಬಿಟ್ಟು ನಂತರ ಸ್ವಿಮ್ಮಿಂಗ್ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತೀರಿ. ಊಟ ಮಾಡಿಬಿಟ್ಟು ನಮ್ಮ ಡ್ರೈವರ್ ಅಣ್ಣನು ಕೂಡ ಹೋಗ್ತಾ ಇದ್ದಾರೆ. ನಮ್ಮನೇಲಿ ಗಂಡು ಮಕ್ಳಿದ್ರು ಕೂಡ ಹೆಣ್ಮಕ್ಳು ಹೊತ್ಕೊಂಡು ಹೋಗ್ತಾರೆ ಲಗೇಜ್. ಬೆಟ್ಟ ಹತ್ತುತ್ತಾ ಇದ್ದಾರೆ, ಲಗೇಜ್ ಇಟ್ಕೊಂಡು ಬೆಟ್ಟ ಹತ್ಕೊಂಡು ಹೋಗ್ತಿದ್ದಾರೆ ನೋಡಿ. ಅದೇ ಮೇಯಲ್ಲಾದರೆ ಫುಲ್ ರಶ್ ಇರುತ್ತೆ, ಆ ಟೈಮಲ್ಲೇ ಮಾಡಬೇಕಾಗತ್ತೆ ಬುಕ್ಕಿಂಗ್.
Mummy, Preetham girls.
ಅಮ್ಮ, ನಮ್ ರೂಮ್ ಎಷ್ಟು ಸ್ಮಾಲ್ ಇದೆ, ಎಷ್ಟು ದೊಡ್ಡದು.
ನಮ್ದೊಂದು ದೊಡ್ಡ ರೂಮು, ನಿಮ್ಮ ಬಾಯ್ಸ್ದು ಚಿಕ್ಕದು. ಸೊ ಹಾಗಾಗಿ ಅದನ್ನು ಕೂಡ ನೋಡಿ ಎಲ್ಲರೂ ಒಂದು ಪ್ಲ್ಯಾನ್ ಮಾಡಿ ಬರುವಾಗ, ದಾಂಡೇಲಿಗೆ ಬರುವಾಗ ಅದೊಂದು ಬೇಡ ಈಗ.
ಅಲ್ಲಿ ಟೆನ್ ನೋಡಕ್ ಹೋಗೋಣ. ಹೋಗೋಣ ಅನ್ಕಸ.
ಸೊ ಮಿಕ್ಕಿದ್ದು ವಿಷಯಗಳನ್ನ ಮತ್ತೆ ಮತ್ತೆ ಹೇಳ್ತಾ ಇರ್ತೀನಿ.
ಮಮ್ಮಿ, ನಾನು
ಹಾಯ್ ಗೈಸ್,
ಹಿಂಗೆ ಹೋಗಿ
ಅದು ನಾರ್ಮಲ್ ಸರ್, ಹಾಯ್ hi hi hi.
ಆಂಟಿ.
ನಾವೆಲ್ಲ ದಾಂಡೇಲಿಗೆ ಬಂದಿದೀವಿ, ಟ್ರಿಪ್ಪಿಗೆ ಬಂದಿದೀವಿ.
Hi.
ಹಾಯ್.
ಇದು ಎಷ್ಟು sharing? 10 members, 10 members.
10 sharing ಇದು.
This is 10 sharing room.
But ಇದು ನಾವು ನೋಡಿರೋ ಎರಡು ರೆಸಾರ್ಟಲ್ಲಿ ಇದು ಬೆಟರ್ ಫುಲ್ ಆಗಿತ್ತು. ಸೊ ಇಲ್ಲಿಗೆ ಬಂದು ಕೊನೆಗೆ ಇಲ್ಲಿ ಸ್ಟೇ ಆದ್ವಿ.
ತುಂಬಾ ಬೆಟರ್. ಒಂದ್ ಸೆಕೆಂಡ್.
ಸೊ ಪರವಾಗಿಲ್ಲ, ಚೆನ್ನಾಗಿದೆ. ಆಮೇಲೆ ನೋಡೋಕ್ಕೂ ಸ್ವಲ್ಪ ಕ್ಲೀನಾಗೂ ಇದೆ. ಆಮೇಲೆ ಇಲ್ಲಿ ಜನನೂ ಇರ್ತಾರೆ.
ಆಂಟಿ, ಸ್ವಿಚ್ ಬೋರ್ಡ್ ಕೊಟ್ಟಿದ್ದಾರೆ, ಫ್ಯಾನ್ ಇದೆ, ಲೈಟ್ ಇದೆ.
ಇದೆಲ್ಲ ಚೆನ್ನಾಗಿದೆ. ನಾವು ಎಲ್ಲ ಫೋನ್ಗಳ ಚಾರ್ಜ್ಗಳು, ಕ್ಯಾಮ್ರಾಗಳಿಗೆಲ್ಲ ಚಾರ್ಜಿಂಗ್ ಬೇಕಾಗುತ್ತಲ್ಲ, ಅದಕ್ಕೆ ಸ್ವಿಚ್ ಬೋರ್ಡ್ಗಳೆಲ್ಲ ಕೊಟ್ಟಿರ್ತಾರೆ.
ಟಿವಿ ಕೊಟ್ಟಿಲ್ಲ, ಟಿವಿ ಕೊಟ್ಟಿಲ್ಲ, ಟಿವಿ ಎಲ್ಲ ಕೊಟ್ಟಿಲ್ಲ,
ನಮಗೆ ಏನೇ ಸೌಲಭ್ಯಗಳು ಅದೆಲ್ಲ ಕೊಟ್ಟಿರ್ತಾರೆ. ಎಲ್ಲ ಕಡೆ ಸ್ವಿಚ್ ಬೋರ್ಡ್ ಇದೆ ನೋಡಿ.
ಒಂದು ರೂಮ್ಗೆ 6 ಸಾಕೆಟ್ ಇದೆ.
ಒಂದು ರೂಮಲ್ಲಿ 6 ಸ್ವಿಚ್ ಬೋರ್ಡ್ಸ್ ಕೊಟ್ಟಿದ್ದಾರೆ. ಹಾಗೆ 2 ಫ್ಯಾನ್ಸ್ ಕೊಟ್ಟಿದ್ದಾರೆ.
ಮನೋಜ, ಬನ್ನಿ ಎಲ್ಲರೂ.
ಚೆನ್ನಾಗಿದೆ.
ಅವನೇನ್ ಮನೋಜ?
2 ಫ್ಯಾನ್ಸು, ಒಂದು ಲೈಟ್ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ. ಆಮೇಲೆ ಲಗೇಜ್ ಏನಾದ್ರು ಇಟ್ಕೊಳ್ಳೋಕ್ಕೆ
ಟಿವಿ ಇಲ್ಲ.
ಅವನೆಲ್ಲ ಮನೋಜ
ಎಲ್ಲ ಚೆನ್ನಾಗಿದೆ.
ಇಲ್ಲೇನ್ ಮಾಡ್ತಾ ಇದ್ದಾನೆ? ಅಲ್ಲಲ್ಲ,
ಹನ್ನೊಂದು ಜೊತೆಲಿ ಹೋದ್ ನಾನು.
ಸೊ ಈಗ ನಾವು ಊಟಕ್ಕೆ ಹೋಗ್ತಾ ಇದ್ದೀವಿ. ಏನು ಗೇಮ್ಸ್ ಇನ್ನೂ ಸ್ಟಾರ್ಟೇ ಮಾಡಿಲ್ಲ ನಾವು. ಬೆಳಗ್ಗೆಯಿಂದ ತಿರುಗಾಡಿ ಒಂದು ರೆಸಾರ್ಟಲ್ಲಿ ಸರಿ ಹೋಗಿಲ್ಲ ಅಂತ ಅಲ್ಲಿಂದ ಮತ್ತೆ ಬೇರೆ ಕಡೆ ಬಂದ್ವಿ. ಸೊ ಅದ್ರ ವಿಡಿಯೋ ಕಂಪ್ಲೀಟಾಗಿ ಹಾಕ್ತೀನಿ, ಎಲ್ಲ ನೋಡಿ.
ಅವ್ರ ನಂಬರ್ ಹಾಕ್ತಾರೆ.
ಅವ್ರ ನಂಬರ್ ಕೂಡ ಹಾಕ್ತೀನಿ, ಆ ರೆಸಾರ್ಟ್ ನಂಬರು. ಸೊ ಆ ಥರ ರೆಸಾರ್ಟಿಗೆ ಮಾತ್ರ ಹೋಗಲೇಬೇಡಿ ಯಾವುದೇ ಕಾರಣಕ್ಕೂ. ತುಂಬ ವರ್ಸ್ಟ್ ಅಂದರೆ ವರ್ಸ್ಟ್ ಆಗಿರುತ್ತೆ. ಆ ರೇಟಿಂಗ್ಸು ಕೆಲವೊಬ್ರು ಕಾಮೆಂಟ್ಸು ಕೂಡ ಹಾಕಿದ್ರು, ನಾವು ರೇಟಿಂಗ್ಸ್ ಎಲ್ಲ ಚೆಕ್ ಮಾಡಿದಾಗ ಇತ್ತು. ಬಟ್ ಆದ್ರೂ ಅಲ್ಲಿ ಅಷ್ಟು ಚೆನ್ನಾಗಿರಲ್ಲ. ಬುಕ್ ಮಾಡಿದ್ರು ರೀಫಂಡ್ ಕೊಡಲ್ಲ.
ಸಿಂಪಲ್
ಆಮೇಲೆ ಸುಮ್ಮನೆ ಆರ್ಗ್ಯೂ ನಡೆಯುತ್ತೆ. ನಮ್ಮದು ಹಾಗೆ ನಡೀತು ಸ್ವಲ್ಪ. ಆಮೇಲೆ ಸಾಲ ಮಾಡಿಕೊಂಡು ಕೊನೆಗೆ ಇಸ್ಕೊಂಡು ಬಂದ್ವಿ ನಾವು ಪೇ ಮಾಡಿರೋದು.
7 ಫೀಟ್ ಅಂತ ಹೇಳ್ದಲ್ಲ ನೀನು? ಹ್ಞೂ, ಮತ್ತೆ ಅದಕ್ಕೆ ಮೊದಲು ನೀನು ಎತ್ಕೊಬೇಕು.
ಆ ರೆಸಾರ್ಟ್ಗೆ ಯಾರು ಬರಲ್ಲ ಅಂತಲೇ ಸ್ಟಾರ್ಟಿಂಗೇ ಜಾಸ್ತಿ ಅಮೌಂಟೇ ಪೇ ಮಾಡಿಸ್ಕೊಂಡ್ಬಿಡ್ತಾರೆ ಆನ್ಲೈನಲ್ಲಿ. ಸೊ ಆ ಥರ ಎಲ್ಲ ಇರುತ್ತೆ ಫ್ರೆಂಡ್ಸ್, ಎಲ್ಲ ನೋಡಿಕೊಂಡು ಬನ್ನಿ. ಇನ್ನು ಎಷ್ಟೊಂದಿದೆ, ಎಲ್ಲ ಹಾಕ್ತೀನಿ, ಪ್ರತಿಯೊಂದು ಹಾಕ್ತೀನಿ, ನೋಡ್ತಾ ಇರಿ.
ಟೆಂಟಲ್ ಸಿಮೆಂಟ್
ಇಲ್ಲಿ
ಇದರೇನು
ರೈನ್ ಡ್ಯಾನ್ಸು ಸ್ಟೇಜ್,
ಎಲ್ಲಾನು ಸಿಗ್ತೈತೆ.
ಇಲ್ಲೆಲ್ಲ ಸ್ವಿಮ್ಮಿಂಗ್ ಪೂಲ್. ಈಗ ಊಟದ ಹಾಲ್ಗೆ ಹೋಗೋಣ. ಏನು ತಿಂದ ದಬಾಕಿಲ್ಲ, ಫಸ್ಟ್ ಊಟಕ್ಕೆ ಬಂದಿದ್ದೀವಿ. ಏನು ಗೇಮ್ಸ್ ಆಗ ಆಡಿಲ್ಲ, ಏನಿಲ್ಲ. ಆದ್ರೂ
ಅತ್ತ ಅಲ್ಲಿ ఫ్రిడ్జ్లో ఉండేది మనం ఏమదే
ఉండొచ్చు, I don't know.
ఇప్పుడు ఎత్తుకుంటాను సార్ పోయి కోల్డ్ వాటర్ బాటిల్ మాసా
అది మనకేనా అడుగు. అచ్చు హాయ్.
ಎಷ್ಟು ಚೆನ್ನಾಗಿ ಹೂವು ಇದೆ ನೋಡಿ ಇಲ್ಲಿ. ಚೆನ್ನಾಗಿದೆ ಒಂದು ರೀತಿ ಕೂಲಾಗಿ, ಮಳೆ ಇಲ್ಲ ಏನಿಲ್ಲ, ಒಂದು ರೀತಿ ಬಿಸಿಲು ಇದೆ ಸ್ವಲ್ಪ, ಪರವಾಗಿಲ್ಲ. ಎಷ್ಟಿದ್ರೆ ಸಾಕು ನಮಗೆ, ಎಷ್ಟೊಂದು ಚೆನ್ನಾಗಿರುತ್ತೆ ಈ ಕಡೆ. ಇವರೆಲ್ಲ ಊಟಕ್ಕೆ ಆಲ್ರೆಡಿ. ಓಕೆ, ಇಲ್ಲೆಲ್ಲ ಹ್ಯಾಂಡ್ ವಾಶ್ ಮಾಡ್ತಿದ್ದಾರೆ ನಮ್ಮ ಬ್ಯಾಚು. ಎಲ್ಲ ಊಟದ ಟೈಮು, ಎಲ್ಲನೂ ಇದ್ದಾರೆ, ಊಟ ಮಾಡ್ತಿದ್ದಾರೆ. ಸೊ ಮೆನುಲಿ ಏನಿದೆ ನೋಡೋಣ. ಬನ್ನಿ ತೋರಿಸ್ತೀನಿ. ಮೆನುವಲ್ಲಿ ನಮಗೆ ಎಷ್ಟು ವೆರೈಟೀಸ್ ಇದೆಯೋ ಗೊತ್ತಿಲ್ಲ. ನಾವಿವತ್ತು ಮಂಡೇ ಏನೂ ತಿನ್ನೋದಿಲ್ಲ. ಮಂಡೇಲಿ ನಾವು ವೆಜ್ಜು ಓನ್ಲಿ, ನಾನ್ ವೆಜ್ ಇಲ್ಲ. ಸೊ ಇಲ್ಲಿ ವೆಜ್ ನಾನ್ ವೆಜ್ ಎರಡೂ ಇರುತ್ತೇನೋ ಮೇ ಬಿ. ಏನಿದೆ ಇಲ್ಲಿ? ಚಪಾತಿ ಖಾಲಿನಾ? ಇಲ್ಲೇನೋ ಚಪಾತಿ ಖಾಲಿಯಾಗಿದೆ, ತರ್ತಾರೆ. ಇದೇನೋ ಕರಿ ಇಲ್ಲಿದೆ ನೋಡಿ, ರೋಟಿ ಇದು ಮಾಡಿದ್ದಾರೆ, ಕರಿ ಇಲ್ಲಿ ಒಂದು, ಹಾಗೆ ರೈಸ್. ಅಮ್ಮು ಅಲ್ಲಿ ಕೊಡ್ತಾರೆ, ಕೊಡ್ತಾರೆ ಬಾ, ತರ್ತಾರೆ, ಕೊಡು ಅವನಿಗೆ.
ನಿಂಗ್ ಬೇಡವಾ?
ಇವಂದದು ಯಾಕೋ ಅವನಿಗೆ. ಅಲ್ಲಿ ಸಾಂಬಾರು, ಪಾಯಸ, ಪಾಯಸ ಕೂಡ ಮಾಡಿದ್ದಾರೆ. ಪಾಯಸ, ಹಪ್ಪಳ, pickles, snacks, egg curry, egg curry ಮಾಡಿದ್ದಾರೆ. ಬಫೆ ಸಿಸ್ಟಮ್ ಊಟ. ಇವ್ರು ನೋಡಿ ಎಲ್ಲ ಕೇಳ್ಕೊತಾ ಇದ್ದಾರೆ, ಏನಾದ್ರು ಇದ್ರೆ ಹಾಕಿ ಯಾರಾದರೂ. ಏನೂ ಇಲ್ಲಮ್ಮ, ಮುಂದೆ ಹೋಗಿ ಸ್ವಲ್ಪ. ಎಲ್ಲ ಚಪಾತಿ ಖಾಲಿ ಆಗಿದೆ, ಏನಿಲ್ಲ, ಮುಂದೆ ಹೋಗಿ ಮುಂದೆ ಹೋಗಿ. ಅಲ್ವಾ ಫ್ರೆಂಡ್ಸ್? ನೋಡಿ ಚಪಾತಿ ಖಾಲಿ ಆಗಿದೆ, ಹೋಗಿ ಹೋಗಿ.
ಯೂಟ್ಯೂಬಲ್ಲಿ ಹಂಗೆಲ್ಲ ಬಂದರೆ ನಾವು ಹಿಂಸೆ ಆಗತ್ತ.
ನೀವು ಹಿಂಗೆಲ್ಲ ದೊಡ್ಡ ದೊಡ್ಡ ತಟ್ಟೆ ಹಿಡ್ಕೊಂಬಂದ್ರೆ ಹಿಂಗೆ ಹಾಕೋದು? ಚಿಕ್ಕ ಚಿಕ್ಕ ಏನೋ ಫ್ರೀ ಊಟ ಕೊಡ್ತೀವಿ ಅಂತ ಹೇಳಿದ್ವಿ, ಇಷ್ಟು ಅನ್ಲಿಮಿಟೆಡ್ ಫುಡ್ ಕೊಡ್ತೀವಿ ಅಂದ್ರೆ ಇಷ್ಟು ದೊಡ್ಡ ತಟ್ಟೆ ಇಟ್ಕೊಂಡ್ ಬನ್ನಿ ಅಂತ ಯಾರು
ಅವ್ರೇ ಇಟ್ಟಿರೋದು ದೊಡ್ಡ ತಟ್ಟೆ, ನಾವು ಅವರೇ ತಟ್ಟೆ ಇಟ್ಟಿರೋದು, ನಾವಿಟ್ಟಿಲ್ಲ.
ಓಕೆ ಹಾಕೊಳ್ಳಿ, fun, just fun. So first payasa, ಎರಡು ಪಲ್ಯ, ಚಪಾತಿ ತಗೊಂಡು ಬಂದಿದ್ದೀನಿ. ಇವರೆಲ್ಲ ನಾನ್ ವೆಜ್ ತಿನ್ನೋ ಮನುಷ್ಯರು, ನಾವೆಲ್ಲ veg ತಿನ್ನೋ, Egg ವೆಜಿಟೇರಿಯನ್ನಾ?
ನಾನ್ ವೆಜ್ ಏನಿಲ್ಲ ಇಲ್ಲಿ, egg vegetarian actually, you know what.
So ನಾವು ಆದರೂ ತಿನ್ನಲ್ಲ ಮಂಡೆ.
ಅಯ್ಯೋ, ಸಪ್ಪೆ ಚಪ್ಪೆ ಇದೆ, ಸ್ವೀಟ್ ಏನಿಲ್ಲ ಜಾಸ್ತಿ.
ಸೊ ಅದಕ್ಕೆ ಇವರೆಲ್ಲ ಎಗ್ ತಿಂತವ್ರೆ, ನಾವು ತಿಂದಿಲ್ಲ ಇವತ್ತು. ಹಸುಗಳು ಕೂಡ ಇದೆ ಇಲ್ಲಿ. ಅಪ್ಪ ಮಕ್ಕಳ ಡ್ಯಾನ್ಸ್ ನೋಡಿ.
ಚೆನ್ನಾಗಿ ಆಡ್ತಾನಲ್ಲ ಕಿಶ್.
ಕಾಫಿ ಟೈಮ್ ಈವ್ನಿಂಗು ಎಲ್ಲರೂ ಬಂದು ಕಾಫಿ ಕುಡಿದು ಬಿಸ್ಕೆಟ್ ಕೊಟ್ಟಿದ್ರು. ಹಾಗೆ ಇಲ್ಲಿ ನೋಡಿ ಕ್ಯಾರಮ್ ಮಾಡ್ತಿದ್ದಾರೆ ನಮ್ಮ ಹಸ್ಬೆಂಡು, ನಮ್ಮ ತಮ್ಮ ಎಲ್ಲರೂ ಕ್ಯಾರಮ್.
ಅವೆಲ್ಲ.
ಉ ಉ ಉ ಉ ಉ ಉ ಉ. ಫ್ರೆಂಚ್ ಫ್ರೈಸ್ ಕಬಾಬ್ ಯಾರು ಕೊಡ್ಸೋರು ಇವರಲ್ಲಿ?
ಮಾಮ ಎರಡು ಪ್ಲೇಟ್ ನಮಗೆ ಬಾಕಿ ಇದ್ದಾರೆ.
ಯಾರು
ಎರಡು ಪ್ಲೇಟ್ ಬಾಕಿ.
ಯಾರು ಫ್ರೆಂಚ್ ಆರ್ಡರ್ ಮಾಡ್ಕೊಟ್ರ?
ಪಕ್ಕ ಪಕ್ಕ.
ವಿನ್ನರು?
ನಾವು ಹೋಗೋಗಿ ಹೇಳ್ತೀನಿ, ಬುಕ್ ಮಾಡ್ತೀನಿ ಎರಡು.
ಮಾವ ಕೊಡಿಸ್ತಾರಂತೆ, ತಗೊಂಬನ್ರಿ.
ಹ್ಞೂ, ಎರಡು ಪ್ಲೇಟು.
ಯಾವ ಮ್ಯಾಚ್ ವಿನ್ ಆಗಿರೋದು?
ನಮ್ಗೆಲ್ಲ ಅದಿರ್ಬೇಕಿತ್ತು.
ಎಲ್ಲೋ ಕಾಫಿಗೆ ಹೋಗಿದ್ದ, ಏನೋ ತಿನ್ನಕ್ ಹೋಗಿದ್ದೀರಾ? ಚಳಿ ಬೇರೆ.
ಫ್ರೆಂಚ್ ಫ್ರೈಸ್ ಇಲ್ಲ.
ಸರಿಮ್ಮ.
ಅಲ್ಲೂ ಮಲ್ಕೊಳ್ಳೋದೆ.
ಅವನಲ್ಲಿ ಕೆಳ ಮೂರು ಹಿಡ್ಕೊಂಡು ಗೊತ್ತಾ ಅದು ಕೂತಿರ್ತಾನೆ. ಗಾಡಿ ರೇಟಿಗೆ.
ಏನ್ ಮಾಡ್ತಿದ್ಯಾ ಪಿತಾ? ಕರೆಕ್ಟಾಗಿ ಹಾಕ್ತೀಯಾ? ಹಾಕ್ತೀಯಾ? ಹಾಡು ಹಾಡು. ಹೂ, ನೈಸ್, ಎಕ್ಸಲೆಂಟ್. ಅಪ್ಪಪ್ಪಪ್ಪಪ್ಪ, ಇಲ್ಲಿ ತುಂಬಾ ಚಿಕ್ಕ ಮಕ್ಕಳು. ನನ್ನ ತಮ್ಮ. ಎಂತದಿದು? ಏನ ಮನೋಜ್, ಕ್ರಿಕೆಟ್ ಬ್ಯಾಟ್ ಆಡ್ತಿ? ಕ್ರಿಕೆಟ್ ಆಡ್ತೀಯ ಮನೋಜ್? ಅಯ್ಯಪ್ಪ ಬಾಪ್ರೆ.
ಹತ್ತ ಶರ್ಟ್.
ಆಗ 2 ಟೈಮ್ ಕರೆಕ್ಟಾಗಿ ಬಂದಿದೆ.
ನೀನ್ ಮಾತ್ರ
ನಂಗೆ ಶ್ರದ್ಧೆ ಇಲ್ಲ.
ಹ್ಮ್.
ಸಿಕ್ಸು.
ಸೂಪರ್. ಓ, ಶಟಲ್ ಬ್ಯಾಟ್ ಬೇರೆ ಆಡ್ತಾರಪ್ಪ. ಓ ಸೂಪರ್. Swimming pool. ಸದ್ಯ ಗೇಮ್ಗಳೆಲ್ಲ ಆಡುವಾಗ ಮಳೆ ಅಂತೂ ಇಲ್ಲ. ಮಕ್ಕಳಂತೂ ಆಟ ಆಡ್ಕೊಂಡ್ರು. ಸ್ವಲ್ಪ ದೊಡ್ಡವರು ಚಿಕ್ಕವರು ಎಲ್ಲ ಸ್ವಿಮ್ಮಿಂಗ್ ಪೂಲ್ ಎಲ್ಲ ಆಡಿ ತುಂಬ ಸುಸ್ತಾಗ್ಬಿಟ್ರು ಇವತ್ತು. ಸ್ವಿಮ್ಮಿಂಗ್ ಪೂಲೆಲ್ಲ ಆಡೋದೆಲ್ಲ ವೀಡಿಯೋ ಮಾಡಿಲ್ಲ, ಚಾರ್ಜ್ ಇರಲಿಲ್ಲ ಫೋನಲ್ಲಿ, ಹಾಗಾಗಿ ಚಾರ್ಜ್ಗೆ ಹಾಕ್ಬಿಟ್ಟು ಇವತ್ತು.
ವಾಲಿಬಾಲ್ ಕೋರ್ಟ್ ಹತ್ರ, ಅದ್ರ ಪಕ್ಕದಲ್ಲಿ, ಪಕ್ಕದಲ್ಲಿ, ಅದ್ರ ಪಕ್ಕದಲ್ಲಿ.
ಅಪ್ಪ, ನಿನ್ನ ಮಗ ಇವತ್ತು ಫುಲ್ ಗೇಮಲ್ಲಿ ಹಾಕಿದ್ದೆ ಹಾಕಿದ್ದೆ ಇವತ್ತು. ನೋಡಿ, ಆಗ್ಲಿಂದ ಗುರಿ ಹಾಕ್ತಾನೇ ಇದ್ದಾನೆ. ಇವಾಗ ಒಂದು 2-3 ಸರಿ ಮಿಸ್ಸಿಂಗ್ ಆಗೋಯ್ತು.
ಇದು ಹಿಂಗೆ
ಬಟ್ ಎಲ್ಲ ನಮ್ಮ ಮನೇಲಿ ಎಲ್ಲರೂ ಮಿಸ್ ಆಯ್ತು. ಬಟ್ ಅವನೊಬ್ನೇ ಕರೆಕ್ಟಾಗಿ ಆಡ್ತಾ ಇದ್ದ.
ನಾವು ಈ ಕಣ್ಣಲ್ಲಿ ಇರ್ತೀವ.
ಒಂದ್ ಟೈಮ್ ಮಿಸ್ ಆಗ್ತಿದೆ ಅಷ್ಟೇ. ನೀನ್ ಆಡ್ತೀಯಾ?
ಹಾ, ಫಿನಿಶ್.
ಯಾವ ಚಿಕ್ಕ ಮಕ್ಳು ದೊಡ್ಡ ಮಕ್ಳು ಹೊಟ್ಟೆ ಎಲ್ಲ ಕರ್ಗೋಯ್ತು. ಹಿಂಗೆ ಮಾಡ್ರಿ ವಾರ ಇಡೀ. ನೀವು ಹಿಂಗೆ ಆಡ್ಬಿಟ್ರೆ ಒಂದ್ ವಾರ ನಿಮ್ಮ ಮಾವ ಎಲ್ಲ ಹೊಟ್ಟೆ ಎಲ್ಲ ಕರ್ಗೋಗ್ಬಿಡುತ್ತೆ.
ಸಣ್ಣ
ಹಳ್ಳಿಯಲ್ಲಿ ಏನು ಬೊಗ್ಗಲ್ಲ. Enjoy enjoy. ಓ ಸುಚಿ ಟನ್ನಿ.
Out of control.
ಹೋಗಿ ಇಸ್ಕೋ, ಹೋಗು ಶಟಲ್ ಕಾಕ್. ಈ ಕೆಸರಲ್ಲೂ ವಾಲಿಬಾಲ್, ಫುಟ್ಬಾಲ್ ಇವೆಲ್ಲ ಆಡಿ ಕೆಟ್ಸರು ಬಟ್ಟೆ. ರೈನ್ ಡ್ಯಾನ್ಸ್ ಸ್ಟಾರ್ಟ್ ಆಯ್ತು. ಟೂ ಟೈಮ್ಸ್ ಆಡಿದ್ಯಾ ಸ್ವಿಮ್ಮಿಂಗ್ ಪೂಲ್, ಮತ್ತೆ ಹೋಗ್ತಿದ್ಯಾ ನೈಟಲ್ಲೂ? Preethi, jump, no no.
ಓ, 3 ಟೈಮ್ ಸ್ನಾನ ಮನೋಜು. ಸ್ವಿಮ್ಮಿಂಗ್ ಪೂಲ್ ಇದೆ ಅಂತ ಹೇಳಿ ಉಯ್ಕೊಂಡಿದ್ದು ಉಯ್ಕೊಂಡಿದ್ದೆ. ಓ, DJ ಡ್ಯಾನ್ಸ್ಗಳು ಇನ್ನೂ ಮುಗ್ದೇ ಇಲ್ಲ. 9 ಓ ಕ್ಲಾಕ್ ಆಗ್ತಾ ಬಂತು, 8 ಓ ಕ್ಲಾಕು. ಈಗೆಲ್ಲ ಇನ್ನೂ ಮಾಡ್ತಾನೆ ಇದ್ದಾರೆ 2-3 ಅವರಿಂದ. ನೆಕ್ಸ್ಟ್ ಟೈಮ್ ಕೂಡ ಇದಕ್ಕೆ ಬರ್ಬೇಕ್ರಿ. ಕತ್ಲಾಗೋಗಿದೆ ಆಲ್ರೆಡಿ. ಎಂಜಾಯ್ ಮಾಡ್ತಾ ಇದ್ದಾರೆ. ಸಮ್ಮರಲ್ಲಿ ಈ ಥರ ಬಂದರೆ ಎಲ್ಲರೂ ಎಂಜಾಯ್ ಮಾಡ್ತೀರಿ. ಚಿಕನ್ ಕರಿ, ರೋಟಿ, ಏ ಲೆಮನ್ ರೈಸ್ ಅಲ್ಲ ಅದು, ಚಿಕನ್ ರೋಟಿ ಎಲ್ಲ ಮಾಡಿದ್ದಾರೆ. ಏನೇನು ಮಾಡಿದ್ದಾರೆ ಅಲ್ಲಿ ಹೋಗಿ ನೋಡೋಣ. ಚಪಾತಿ, ವೆಜಿಟೇಬಲ್ಸ್ ಇದು, ಕಾರ್ನ್ ಅಲ್ಲ, ಇದು ಇರಬೇಕು, ಕಾಲಿಫ್ಲವರ್.
ಇದೇನು ಕರಿ ಇದು? ಕಾಲಿಫ್ಲವರ್.
ರೈಸ್, ಗೀ ರೈಸ್, ಇದೇನು ದಾಲ್, ಪಿಕಲ್ಸ್, ಆನಿಯನ್ಸ್, ವೆಜ್, ನಾನ್ ವೆಜ್ ತಿನ್ನೋರಿಗೆ, ನಾನ್ ಯಾರಿಗೆ?
ಒಂದೆರಡು ಪೀಸ್ ಹಾಕಿ. ನಾವು ಬೇಕಾದ್ರೆ ಸಾಕು.
ಸೊ ನೈಟ್ ಮೆನು ಇಷ್ಟು. ಇಲ್ಲಿ ಲೈಟ್ ಬೆಳಗ್ಗೆ ಹುಳ ಬರುತ್ತೆ ಅಂತ ಎಲ್ಲ ಕ್ಲೋಸ್ ಮಾಡಿದ್ದಾರೆ, ಲೈಟ್ ಹಾಕಿಲ್ಲ. ನಮ್ಮ ಮಕ್ಕಳೆಲ್ಲ ಮತ್ತೆ ಊಟಕ್ಕೆ ಬಂದಿದ್ದಾರೆ, ನೈಟ್ ಊಟಕ್ಕೆ. ನಾನ್ ವೆಜ್ ತಿನ್ನೋರು ನಾನ್ ವೆಜ್ ತಿನ್ನಿಮ್ಮ,
ಸರ್, ಗ್ಲಾಸಲ್ಲಿ ಕೊಡಿ.
ನಮ್ಮದು ವೆಜ್ ಮಂಡೇ. ಇಲ್ಲಿ ಝೂ ಅಲ್ವಾ, ಎಲ್ಲ ಕಾಡು ಫುಲ್. ಅದಾಗಿ ಲೈಟ್ ಬೆಳಕಿಗೆಲ್ಲ ಹುಳಗಳು ಬಂದ್ಬಿಡುತ್ತೆ. ಅದಕ್ಕೆ ನೋಡಿ ಅಲ್ಲೆಲ್ಲ ಆ ಫ್ಲೈ ಎಲ್ಲ ಬಿದ್ದೋಗುತ್ತೆ. ಅದಕ್ಕೆ ಕತ್ಲಲ್ಲಿ ಬಂದು ಸ್ವಲ್ಪ ಇಲ್ಲಿ ಊಟ ಮಾಡ್ತಾ ಇದೀವಿ, ನೋಡೋಣ. ಇಲ್ಲಾಂದರೆ ಹುಳಗಳಲ್ಲಿ ಊಟ ಹಾಕ್ಕೊಂಡು ತಿನ್ಬೇಕಾಗತ್ತೆ. Chapati, vegetables curry, rice, sambar, dal, lemon rice ಏನೋ ಮಾಡಿದ್ದಾರೆ. Hi friends, good morning Dandeli. So morning ಆಗೋಯ್ತಪ್ಪ, ಇನ್ನು 9 ಓ ಕ್ಲಾಕ್ ಹತ್ತತ್ರ ಬಂತು, 8 ಓ ಕ್ಲಾಕ್ ಆಯಿತು. ಈಗ ಹೋಗಿ ಕಾಫಿ ಕುಡಿಯೋಣ. ಬ್ಯೂಟಿಫುಲ್ ನೇಚರ್ ನೋಡಿ, ಮಾರ್ನಿಂಗು ಆ ಪಕ್ಷಿಗಳು ಚಿಲಿಪಿಲಿ ಚಿಲಿಪಿಲಿ ಅಂತ ಇದೆ. ಬೆಳಗ್ಗೆ ಅಂತೂ ಇನ್ನೂ ಜಾಸ್ತಿ ಇತ್ತು. ಓ ಓ ಓ ಜಾರತೆ. ಸೊ ಈಗ ಹೋಗಿ ಕಾಫಿ ಕುಡ್ಕೊಂಡು ಆಮೇಲೆ ಬ್ರೇಕ್ಫಾಸ್ಟ್ ಟೈಮಿಗೆ ರೆಡಿಯಾಗಿ ಬರೋಣ. ಆಮೇಲೆ ಆಚೆ ಹೋಗಬೇಕು, ಗೇಮ್ಸ್ ಇರುತ್ತೆ. ಈಗ ಹೋಗಿ ಕಾಫಿ ಕುಡಿಯೋಣ. ಫಸ್ಟ್ ಕಾಫಿ ಟೀ ಏನಿದೆಯೋ ನೋಡೋಣ.
Good morning lotus. ನೋಡಿ, ಲೋಟಸ್ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಬುದ್ಧ ಇದೆಯಾ? ಹ್ಞೂ, ಹೌದು. ಸಖತ್ತಾಗಿದೆಯಲ್ಲ, ಮಸ್ತಾಗಿ ಅಳ್ಕೊಂಡಿದೆ. ದೊಡ್ಡ ದೊಡ್ಡ ಮರಗಳು ಎಷ್ಟು ಚೆನ್ನಾಗಿದೆ ನೋಡಿ. ಏ, ಇಲ್ಲಿ ಕಾಫಿ ತಗೊಂಬ ಇಲ್ಲಿಗೆ. ಚಾ ಚಾ, ಇಲ್ಲಿಗೆ ಕಾಫಿ ತಗೊಂಬ ಇಲ್ಲಿ. ಇಲ್ಲಿ ನೋಡು, ಅಲ್ಲಿ ಕಾಫಿ ಅಲ್ಲಿಗೆ.
ಅದು ನೋಡು, ಅದೇ ಸ್ವೀಟ್ಸು.
ಕಮಲದ ಕಣ್ಣೋಳೆ ಏನದ ಹಾಡು? ಏನೇ ಹಾಡು ಅದು? ರಾಜ್ಕುಮಾರ್ದ ಹಾಡಿದೆ, ಕಮಲದ ಕಣ್ಣೋಳೆ. ಗುಡ್ ಮಾರ್ನಿಂಗ್. ಕಾಫಿ ಕುಡಿತಾವ್ರೆ ಎಲ್ಲರೂ. Hi hi, good morning.
ಬನ್ನಿ, ಕಾಫಿ ಕುಡಿಯೋಣ.
ಹಾಂ.
ಬನ್ನಿ, ಕಾಫಿ.
ಕುಡಿ ಕುಡಿ ಕುಡಿ.
ವೈಫೈ ಇದೆ ಕನೆಕ್ಟ್ ಮಾಡ್ತಾ.
ಅಬ್ಬಬ್ಬ, ನಮ್ಮ ಪ್ರೀತಿ ನೋಡಿ ಎಷ್ಟು ಚೆನ್ನಾಗಿ ಫೋಟೋ ತೆಗೆದಿದ್ದಾನೆ.
ಆಂಟಿ, ಅದು ಆಂಟಿ.
ರೆಸಾರ್ಟ್.
ಉಲ್ಟಾ ಬರುತ್ತೆ
ಎಲ್ಲ?
ಹೆಸರು ನೋಡಿ, ಹಿಡನ್ ವ್ಯಾಲಿ ಅಂತ ಉಲ್ಟಾ ಕಾಣಿಸುತ್ತೆ.
ಇದು ರೆಸಾರ್ಟ್ ನೇಮ್.
ಇದು ರೆಸಾರ್ಟ್ ನೇಮ್ ಅಲ್ಲ.
ಮನೋಜ್, ಮನೋಜ್.
ಇಲ್ಲ, ಹಿಂದೆ ಬನ್ನಿ.
ಹತ್ರ ಏಯ್ ಹತ್ರ. Super super super.
Go. Bye bye resort.
ಮುಂದೆ ವೈಟ್ ಆಗಿ ಕಾಣ್ತಾ ಇದೆ.
ಸಾಕು. ಕಾಸು 15 ಕಿಲೋಮೀಟರ್.